ಶ್ರೀಮತೆ ರಾಮಾನುಜಾಯ ನಮಃ. ನಾನು ಮತ್ತು ಜಯಂತ ಇಬ್ಬರೂ ಕೂಡ ಇವತ್ತು ಒಂದು ದೊಡ್ಡ ಕೆರೆ ಹತ್ರ ಇದ್ದೀವಿ. ಅತಿ ವಿಶಾಲವಾದಂತಹ ಒಂದು ಕೆರೆ. ಆ ಕೆರೆಯ ಪಕ್ಕದಲ್ಲಿ ಒಂದು ದೊಡ್ಡ ಮಂಟಪ. ಇವತ್ತಿದು ಪಾಳು ಮಂಟಪ ಆಗಿದೆ. ಇಲ್ಲಿ ನಾನು ನಿಮಗೆ ಕೆರೆ ತೋರಿಸ್ತೇನೆ ಬನ್ನಿ. ಕೆರೆ ತುಂಬ ಎಷ್ಟೊಂದು ಕಮಲದ ಹೂಗಳಿವೆ ಅಂತಂದರೆ ತುಂಬ ಕಮಲದ ಹೂಗಳು. ಇವಾಗ ತಾನೇ ನೋಡಿ, ಕಮಲದ ಹೂಗಳೆಲ್ಲ ಫುಲ್ಲು ಕೆರೆನ ತುಂಬಿಕೊಂಡಿದೆ. ಒಂದು ಕಾಲದಲ್ಲಿ ಇದು ಮಳವಳ್ಳಿ ನಗರಕ್ಕೆ ಒಂದು ಜೀವಾಧಾರವಾಗಿದ್ದಂತಹ ಕೆರೆ. ಮಳವಳ್ಳಿಲಿ ಬೇಕಾದಷ್ಟು ಕೆರೆಗಳಿವೆ. ಜಯಂತಾನು ಕೂಡ ಕೆರೆ ಪಕ್ಕದಲ್ಲಿ ನಿಂತಿದ್ದಾನೆ ನೋಡಿ. ಆ ತುದಿ ತನಕನೂ ಇದೆ ಕೆರೆ. ಈಗ ಸೂರ್ಯಾಸ್ತ ಆಗ್ತಾ ಇದೆ. ಒಂದು ಕಾಲದಲ್ಲಿ ಈ ಕೆರೆಯಿಂದ ಇಳಿದು ಹೋಗಲು, ಅಂದರೆ ಕೆರೆಗೆ ಇಳಿದು ಹೋಗಲು ಈ ಏರಿಯ ಮೇಲೆ, ಇದೆಲ್ಲ ಏರಿಯ ಜಾಗ, ಮೆಟ್ಟಿಲುಗಳಿತ್ತು ಇಲ್ಲಿ ನೋಡಿ. ಇದೆಲ್ಲ ಮೆಟ್ಟಿಲಿದು. ಇವತ್ತು ನೋಡಿ, ಯಾರು ಉಪಯೋಗಿಸ್ತಾ ಇಲ್ಲ. ಯಾಕೆಂದರೆ ಎಲ್ಲ ಕೊಳಾಯಿ ನೀರು ಬಂತು. ಅದು ಬಂದ ನಂತರ ಇದೆಲ್ಲ ಯಾರು ಕೆರೆಗೆ ಬರೋದನ್ನು ಬಿಟ್ಟರು. ಅಲ್ಲೇ ಬಟ್ಟೆ ಒಕ್ಕೊಳ್ತಾರೆ. ಅಲ್ಲಿ ನೋಡಿ, ಕೆರೆಯ ಮಧ್ಯದಲ್ಲಿ ತೂಬು ಕಾಣ್ತಾ ಇದೆ ನಿಮಗೆ. ಇವಾಗ ಆ ತೂಬು ಆಲ್ಮೋಸ್ಟ್ ಕಾಣದೇ ಇರೋ ಸ್ಟೇಜಿಗೆ ಬಂದ್ಬಿಟ್ಟಿದೆ. ಅಲ್ಲಿ ನೀವು ನೋಡಿದ್ರೆ, ಅಲ್ಲಿ ನೋಡಿ, ಅಲ್ಲಿ ಕೆರೆಯ ತೂಬು ಕಾಣಿಸುತ್ತೆ. ಅದು ಕೂಡ ಮುಳುಗಿದೆ ಇವಾಗ. ಅಲ್ಲಿ ಒಂದು ಕಾಲದಲ್ಲಿ ಇದೊಂದು ದೊಡ್ಡ ಮಂಟಪ. ಇಲ್ಲೆಲ್ಲ ಕೆರೆಗೆ ಬಂದವರು ಈ ಮಂಟಪದಲ್ಲಿ ಸಾಮಾನ್ಯವಾಗಿ ಇರ್ತಿದ್ರು. ಈ ಮಂಟಪ ನಿಮಗೆ ನೋಡಿ, ಮಂಟಪ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ಮಂಟಪ ಅಂತಂದರೆ ಪ್ರಶಾಂತವಾಗಿ ಇಲ್ಲೇ ಕುಳಿತುಕೊಳ್ಳೋಣ ಅಂತ ಅನ್ಸುತ್ತೆ. ಈ ಮಂಟಪಗಳಲ್ಲಿ ಅನೇಕ ವಿಧಗಳು. ಆರ್ಕಿಟೆಕ್ಚರ್ನ ಓದಿದ್ರೆ, ಭಾರತೀಯ ವಾಸ್ತುಶಾಸ್ತ್ರವನ್ನು ಓದಿದ್ರೆ, 4 ಕಾಲಿನ ಮಂಟಪಕ್ಕೆ ಒಂದೆಸರು, 6 ಕಾಲಿನ ಮಂಟಪಕ್ಕೆ ಒಂದೆಸರು, ಒಂದು ಅಂಕಣದ ಮಂಟಪ, 2 ಅಂಕಣದ ಮಂಟಪ. ನೋಡಿ, ಒಂದು ಅಂಕಣದ ಮಂಟಪ ಅದು ಕ್ಷುದ್ರ ಮಂಟಪ ಅಂತ, ಅಂದರೆ ಭಾಳ ಚಿಕ್ಕದು ಅಂತ. ನೋಡಿ, ಇದು ಒಂದು ಕಾಲಕ್ಕಿದು ನೋಡಿ, 1, 2, 3, 4, 4 ಅಂಕಣದ ಮಂಟಪ ಇದು. ನೋಡಿ, ಅಷ್ಟು ಚೆನ್ನಾಗಿದೆ. ಅಲ್ಲೊಂದು ಕಂಬ ಬಿದ್ದೋಗಿದೆ ನೋಡಿ, ಫಸ್ಟ್ ಕ್ಲಾಸ್ ಕಂಬ, ಕಂಬ ಚೆನ್ನಾಗಿ ಬಿದ್ದೋಗಿದೆ. ಕಂಬನೂ ಕೂಡ ತುಂಬ ಚೆನ್ನಾಗಿ ಕೆತ್ತಿದ್ದಾರೆ. ಇದೆಲ್ಲ ವಿಜಯನಗರ ಕಾಲದ ಕಂಬಗಳಿವೆ. ಯಾಕೆಂದರೆ ಇದರಲ್ಲಿ ನಿಮಗೆ ಗೊತ್ತಿದೆ, 4 ಮುಖ 16 ಮುಖದ ಕಂಬಗಳೆಲ್ಲ ಇರೋದ್ರಿಂದ ಇದನ್ನೆಲ್ಲ ಚಿತ್ರಖಂಡ ಸ್ತಂಭ ಅಂತ ಕರೀತಾರೆ. ಆದರೆ ಚಿತ್ರಖಂಡಗಳಿಲ್ಲ. ಇದು ಆಮೇಲೆ ನಿಲ್ಲಿಸಿರುವಂತಹ ಕಂಬ ಇದು. ಇದರಲ್ಲೇನು ಚಿತ್ರಕಂಡ ಕಲ್ಪನೆನೇ ಇಲ್ಲ. ಅದು ಒಳ್ಳೆ ಕಂಬ, ಅವೆಲ್ಲ ಒಳ್ಳೆ ಕಂಬಗಳು. ಒಂದು ಕಾಲದಲ್ಲಿ ಮಂಟಪ ಬಿದ್ದೋದಕ್ಕೆ ಸ್ಟಾರ್ಟ್ ಆದಾಗ, ಬಿದ್ದು ಹೋಗೋದಕ್ಕೆ ಸ್ಟಾರ್ಟ್ ಆದಾಗ ಇದನ್ನು ಸಪೋರ್ಟ್ ಮಾಡಿದ್ದಾರೆ, ಆದರೆ ಅದಾಗಿಲ್ಲ. ಅಲ್ಲಿ ನೋಡಿ, ಒಂದು ಒಳ್ಳೆ ಕಂಬ ಅಲ್ಲಿ ಬಿದ್ದೋಗಿದೆ. ಬಹುಶಃ ಇದ್ರದ್ದು ಅಲ್ಲಿ ಬಿದ್ದಿದೆಯೋ ಅಥವಾ ಆ ಅಂಕಣದ್ದು ಬಿದ್ದಿದೆಯೋ ಗೊತ್ತಾಗಲ್ಲ. ಆ ಕಡೆ ಕಂಬದ ಆ ಕಡೆ ಅಂಕಣಕ್ಕೆ ಬಾ. ಆ ಅಂಕಣದಲ್ಲಿ ಮೇಲ್ಮುಖದಲ್ಲೂ ಕೂಡ ಮೇಲ್ಗಡೆ ಎಲ್ಲ ಇತ್ತು ಅಂತ ಕಾಣಿಸುತ್ತೆ. ಅಲ್ಲಿ ಪದ್ಮಗಳನ್ನು, ವಿತಾನಗಳನ್ನು ಹಾಕಿದ್ರು. ವಿತಾನ ಅಂದರೆ ಮೇಲ್ಛಾವಣಿ, ಅದು ಕೂಡ ಇವಾಗಿಲ್ಲ, ಎಲ್ಲ ಹೊರಟೋಗಿದೆ. ಸೊ ಇಂತಹ ಒಂದು ಪ್ರಾಚೀನ ಪರಂಪರೆಗಳು ನಮ್ಮ ಭಾರತ ದೇಶದಲ್ಲಿ ಎಷ್ಟೋ ಇದ್ದು ಎಲ್ಲ ಹೊರಟೋಗಿದೆ. ಮಳೆಗಾಲದಲ್ಲಿ ಅಥವಾ ಇಲ್ಲಿ ವಿಶ್ರಮಿಸ್ಕೊಳ್ಳೋದಕ್ಕೋಸ್ಕರ ಬಿಸಿಲು ಕಾಲದಲ್ಲಿ ಕುಂತ್ಕೊಳ್ಳೋಕ್ಕೆ ಈ ಮಂಟಪಗಳನ್ನು ಮಾಡಿರ್ತಿದ್ರು. ಅಥವಾ ಏನಾದರೂ ಇಟ್ಕೊಳ್ಳೋಕ್ಕೆ ಪೂಜೆ ಸಾಮಗ್ರಿಗಳು, ಬಟ್ಟೆ ಇದು ಇಟ್ಕೊಳ್ಳೋಕ್ಕೆಲ್ಲ ಮಾಡ್ತಿದ್ರು. ಇವಾಗ ಈ ಮಂಟಪವನ್ನು ಕೇಳೋರಿಲ್ಲ, ಆ ಕೆರೆಯನ್ನು ಕೇಳೋರಿಲ್ಲ. ಆ ರೀತಿಯಾದಂತಹ ಒಂದು ಪರಿಸ್ಥಿತಿ ಆಗಿದೆ. ಆಲ್ಮೋಸ್ಟ್ ಕೆರೆಯಲ್ಲಿ ಸುಮಾರು ಜಾಗ ಕಮಲದ ಹೂ ತುಂಬಿಕೊಂಡಿದೆ. ಅಂದರೆ ಕಮಲದ ಹೂ ಇರಬಾರ್ದು ಅಂತಲ್ಲ, ಕಮಲವೇ ಪೂರ್ತಿ ಆಕ್ರಮಿಸ್ಕೊಂಡಾಗ ಅಲ್ಲಿ ನೀರು ಮೇಲೆ ಯೂಸ್ ಮಾಡ್ತಾ ಇಲ್ಲ, ಅಂದರೆ ಬಳಕೆ ಮಾಡ್ತಾ ಇಲ್ಲ ಅಂತ ಅರ್ಥ. ಸೊ ಹೀಗಾಗಿದೆ. ಈಗ ಎಲ್ಲ ಪ್ಲಾಸ್ಟಿಕ್ ಗಿಸ್ಟಿಕ್ ಎಲ್ಲ ತಂದು ಎಸೆಯೋದು. ಅಲ್ಲಿ ನೋಡಿ, ತೆಂಗಿನಕಾಯಿ ಇದು ತಡ ಗಿಡ ಮಂತ್ರ ಮಾಟ ಎಸ್ತಿರೋದೆಲ್ಲ ಅಲ್ಲಿ ನಾವು ನೋಡ್ಬೋದು. ಅಂದರೆ ಒಂದು ನೀರಿನ ಸೋರ್ಸ್ ಅಂದರೆ ಮನುಷ್ಯ ಆಸೆಗೆ ಒಳಗಾಗಿ ಜಲಮೂಲಗಳನ್ನು ಹೇಗೆ ಹಾಳು ಮಾಡ್ತಾ ಇದ್ದಾನೆ ಅನ್ನೋದಕ್ಕೆ ಇದೊಂದು ಉದಾಹರಣೆಯಾಗಿ ನಮಗೆ ಕಾಣುತ್ತೆ. ಅಂದರೆ ಜಲ ಅವರಿಗೆ ಅವ್ರ ಮನೆಗೆ ಸಿಕ್ಕುವಾಗ ಈ ಜಲಮೂಲಗಳ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ. ಸೊ ಹಾಗಾಗಿ ಇಲ್ಲೆಲ್ಲ ನೀವಿಲ್ಲೊಂದ್ಸಲ ಬಂದು ಕುಂತ್ಕೊಂಡ್ರೆ ನೋಡಿ, ಕಂಬದ ಮೇಲೆಲ್ಲ ಕುಂತ್ಕೊಂಡ್ರೆ, ಈ ಗೋದಿಗೆ ಮೇಲೆ ಕುಂತ್ಕೊಂಡ್ರೆ ನಿಮ್ಗೇನೋ ಒಂಥರ ಒಂದು ಸಂತೋಷ ಆಗುತ್ತೆ ಅಲ್ವಾ ಜಯಂತ?
ಹಾಂ.
ತುಂಬ ಸಂತೋಷವಾಗಿ ಈ ಕಂಬನ ಏನೋ ಅವನಿಗೆ ಆಸೆ ಆಯಿತು, ಈ ಕಂಬ ಮಂಟಪ ಎಲ್ಲ ನಿಮಗೆ ತೋರಿಸ್ಬೇಕು ಅಂತ. ನಾವು ಹೋಗ್ತಾ ಇದ್ದಿದ್ದ ದಾರಿಯಲ್ಲಿ ಒಂದು ಮಂಟಪನ ತೋರ್ಸೋಣ ನಿಮಗೆಲ್ಲ. ಅಲ್ಲಿ ಎರಡು ಸಂದೇಶಗಳನ್ನು ಕೊಡಬೇಕು. ಒಂದು ಪ್ರಾಚೀನ ಪರಂಪರೆಗಳನ್ನು ಉಳಿಸುವಂಥದ್ದು. ಇದು ಪ್ರಾಚೀನ ಪರಂಪರೆ, ಇದನ್ನು ಉಳಿಸ್ಬೇಕು. ಯಾಕಂದರೆ ಇಂತಹ ಒಂದು 600 ವರ್ಷದ ಚರಿತ್ರೆಯನ್ನು ಉಳಿಸೋದು ಪ್ರಮುಖವಾಗಿದೆ. ಯಾಕಂದರೆ ವಿಜಯನಗರ ಕಾಲದ್ದಿದು. ಅದೇ ಥರ ಇಲ್ಲಿ ನೋಡಿ, ಜಲಮೂಲಗಳನ್ನು ಉಳಿಸ್ಬೇಕು, ಅಂದರೆ ಕೆರೆಗಳನ್ನು ಉಳಿಸ್ಬೇಕು. ನೀರಿನ ಬಗ್ಗೆನೇ ಯೋಚನೆ ಮಾಡಿದಾಗ ನೀರು ಎಷ್ಟು ಪ್ರಮುಖ, ಆದರೆ ಆ ಜಲಮೂಲವನ್ನು ಯಾರೂ ಗಮನಿಸ್ತಾ ಇಲ್ಲ, ಉಪಯೋಗಕ್ಕಿಲ್ಲದೆ ಇರೋಂಗೆ ಮಾಡಿದ್ದಾರೆ. ಸೊ ಇದೆರಡನ್ನು ನಾವು ನಿಮಗೆ ಹೇಳುವ ಉದ್ದೇಶದಿಂದ ಇಲ್ಲಿ ಒಂದು ವಿಶ್ರಾಮ ಮಾಡಿ ಇಲ್ಲೊಂದು ಕಂಬವನ್ನು ನಿಮಗೆ ತೋರಿಸ್ಬೇಕಾಯ್ತು. ಶ್ರೀಮತೇ ರಾಮಾನುಜಾಯ.